ನಮಸ್ತೆ. ಇವತ್ತು ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಬೆಳಂದೂರು ಗ್ರಾಮ, ತ್ಯಾಗರ್ತಿ ಹೋಬಳಿ ಬೆಳಂದೂರು ಗ್ರಾಮದಲ್ಲಿ, ಬೆಳಂದೂರು ಮೈಲಾರ್ಕೊಪ್ಪ ಗ್ರಾಮದಲ್ಲಿ ನಮ್ಮ ಹಿತ್ಲ ಕೆರೆಯಪ್ಪ, ನಮ್ಮ ರೈತ ಸಂಘಟನೆಯ ಸದಸ್ಯ, ಅವರ ತೋಟಕ್ಕೆ ಕಾಡಾನೆಗಳು ನುಗ್ಗಿ ಅವರ ಬೆಳೆಯನ್ನು ನಾಶ ಮಾಡಿದ್ದಾವೆ. ಸುಮಾರು 10ರಿಂದ 12 ತೆಂಗಿನ ಮರಗಳನ್ನ ಇನ್ನೇನು ಫಸಲು ಬರಲಿಕ್ಕೆ ರೆಡಿ ಇದ್ದಂಥ ತೆಂಗಿನ ಮರಗಳು ಅಂಥವನ್ನು ನಾಶಪಡಿಸಿದ್ದಾವೆ. ಮಲೆನಾಡು ಭಾಗದಲ್ಲಿ ಅರಣ್ಯ ಇಲಾಖೆಯವರ ಕಿರುಕುಳವನ್ನೇ ನಾವು ರೈತರು ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದರ ಮಧ್ಯೆ ಇವತ್ತು ಅರಣ್ಯ ಇಲಾಖೆಯವರ ಪ್ರಾಣಿಗಳು ಅಂದರೆ ಕಾಡು ಪ್ರಾಣಿಗಳ ಹಾವಳಿ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಹಳಷ್ಟು ಸಂದರ್ಭದಲ್ಲಿ ರೈತರು ಮತ್ತು ಹಲವಾರು ಹೋರಾಟಗಾರರು ಈ ಹಿಂದೆನೂ ಕೂಡ ಅಭಿಪ್ರಾಯ ಪಟ್ಟಿದ್ರು, ಅರಣ್ಯ ಇಲಾಖೆ ಈ ಮಲೆನಾಡಿನ ಈ ರೈತರು ಏನಿದ್ರು ಈ ಅರಣ್ಯದ ಅಂಚಿನ ಉಳುಮೆದಾರರನ್ನ ಒಕ್ಕಲೆಬ್ಬಿಸ್ಲಿಕ್ಕೆ ನಾನಾ ರೀತಿಯ ಪ್ರಯೋಗಗಳನ್ನ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ. ಆ ಪ್ರಯೋಗಗಳ ಭಾಗವಾಗಿ ಕಾಡು ಪ್ರಾಣಿಗಳನ್ನ ತಂದು ಬೆಳೆ ನಾಶಪಡಿಸ್ತಕ್ಕಂಥದ್ದು ಕೂಡ ಒಂದು ಭಾಗವಾಗಿ ಅದನ್ನ ತೆಗೆದುಕೊಂಡಿದ್ದಾರೆ. ಬಹುಶಃ ಈ ಅರಲಗೋಡು ಕಾರ್ಗಲಿಂದ ಆ ಕಡೆ ಎಲ್ಲ ಚಿರತೆಗಳು, ಕಾಳಿಂಗ ಸರ್ಪಗಳನ್ನೆಲ್ಲ ತಂದು ಜನವಸತಿ ಅಂದರೆ ಮನೆಗಳ ಹತ್ರ ಅವೆಲ್ಲ ತಿರುಗಾಡ್ತಕ್ಕಂಥದ್ದು, ಪ್ರಾಣಿಗಳನ್ನ ಅವರ ಜಾನುವಾರುಗಳನ್ನ ಎಳೆದೊಯ್ತಕ್ಕಂಥದ್ದು ಇವೆಲ್ಲ ನಡೀತಾ ಇದೆ. ಒಂದು ರೀತಿಯಲ್ಲಿ ಮಲೆನಾಡಿಗರು ತಮ್ಮ ಬೆಳೆಯನ್ನ ಮನೆಯನ್ನ ಬಿಟ್ಟು ಓಡ್ತಕ್ಕಂಥ ಪರಿಸ್ಥಿತಿ, ಅಂದರೆ ಕಾಡಂಚಿನ ಜನವಸತಿ ಪ್ರದೇಶಗಳನ್ನ ಬಿಟ್ಟು ಇವರು ಇಲ್ಲಿಂದ ಓಡಬೇಕು. ಆ ರೀತಿಯ ಒಂದು ತಯಾರಿಯನ್ನು ಕೂಡ, ಆ ರೀತಿಯ ಒಂದು ಪ್ರಯೋಗಗಳನ್ನು ಕೂಡ ಅರಣ್ಯ ಇಲಾಖೆ ನಡೆಸ್ತಾ ಇರೋದು ಕಂಡು ಬರ್ತಾ ಇದೆ. ದಯವಿಟ್ಟು ಅರಣ್ಯ ಮಂತ್ರಿಗಳು ಈ ಕೂಡಲೇ ಇತ್ತ ಗಮನ ಹರಿಸಬೇಕು. ಮತ್ತೆ ಕಾಡು ಪ್ರಾಣಿಗಳು ನಾಡಿಗೆ ಬರದೇ ಇದ್ದ ರೀತಿ, ನಮ್ಮ ರೈತರ ಜಮೀನಿಗೆ ಬರದೇ ಇರೋ ರೀತಿ ತಡೆಯುವಂಥ ಕ್ರಮವನ್ನ ವಹಿಸಬೇಕು. ಮತ್ತೆ ಈ ನಷ್ಟವನ್ನ ಅಂದಾಜಿಸಿ ಈ ಕೂಡಲೇ ಈ ಬೆಳೆ ಏನು ನಷ್ಟ ಆಗಿದೆ ಇದರ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ ಅವರಿಗೆ ಕೂಡಲೇ ಒಂದು ಪರಿಹಾರವನ್ನ, ಅಂದರೆ ವೈಜ್ಞಾನಿಕವಾದಂಥ ಪರಿಹಾರ ಕೊಡಬೇಕು. ಇವರ ಮಾನದಂಡ ಏನಿದೆ ಅಂತ ಈಗಾಗಲೇ ನಾನು ಕೇಳಿದ್ದೀನಿ ಅವರ ಅಧಿಕಾರಿಗಳಿಗೆ. ಇನ್ನವ್ರ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದೇನೆ. ಬಂದು ಆದಷ್ಟು ಬೇಗ ಅವರಿಗೆ, ಅವರೆಲ್ಲರೂ ಕೂಡ ಇವತ್ತು 57 ಅರಣ್ಯ ಹಕ್ಕು ಸಮಿತಿಯಲ್ಲಿ ಅರ್ಜಿಗಳಿದೆ. ಹಾಗಾಗಿ ಅವರೆಲ್ಲರೂ ಕೂಡ ಪರಿಹಾರಗಳನ್ನ ಕೊಡಬೇಕು. ಇನ್ನು ಮುಂದೆನೂ ಕೂಡ ಹಲವಾರು ಜಮೀನಿಗೆ, ಹಲವಾರು ರೈತರ ಬೇರೆ ಬೇರೆ ಗ್ರಾಮಗಳಿಗೆ ಈ ಆನೆಗಳು ಹೋಗುವಂಥ ಸಾಧ್ಯತೆ ಇದೆ. ಆದಷ್ಟು ಬೇಗ ಅವನ್ನೆಲ್ಲ ಎಲ್ಲಿಗೆ ಓಡಿಸ್ಬೇಕು ಆನೆಗಳನ್ನ ಆ ಕಡೆ ಓಡಿಸ್ಬೇಕು, ರೈತರನ್ನ ಕಾಪಾಡಬೇಕು ಅಂತ ಹೇಳಿ ಈ ಮೂಲಕ ಅವರಿಗೆ ಒತ್ತಾಯವನ್ನ ಮಾಡ್ತೇನೆ. ಧನ್ಯವಾದಗಳು.
ಯಾರೇ ಆಗಲಿ ಜನರಾಗಲಿ ಇರೋ ವಿಚಾರ ಇಷ್ಟು. ನಾವು ಆದಷ್ಟು ಪುಷ್ ಮಾಡ್ತಾ ಇದೀವಿ. ಈಗಲೂ ಕೂಡ ನಿನ್ನೆ ರಾತ್ರಿಯಿಂದಲೂ ಕೂಡ.
ಎಷ್ಟು ಜನ ಸಿಬ್ಬಂದಿ ಇದ್ದೀರಿ ನೀವು?
ಈಗ ಆಲ್ರೆಡಿ ಒಂದು 16 ಜನ ಒಳಗಡೆ 2 ಟೀಮ್ ಮಾಡಿ ಕಳಿಸಿದ್ವಿ ವಿತ್ ಇದೆಲ್ಲ
ಪಟಾಕಿ ಗನ್ನೆಲ್ಲ
ಹಾಂ ಎಲ್ಲ ಕಳಿಸಿದ್ವಿ.
ಪಟಾಕಿ ಹೊಡೆದಾರೆ ಬೆಳಿಗ್ಗೆ ಹೊಡೆದಾರೆ ರಾತ್ರಿ.
ಈಗ ನಮಗೆ ನೀವು ಪಟಾಕಿನಾರು ಹೊಡೀರಿ, ಗುಂಡಾರ ಹಾಕ್ರಿ, ನಮಗೆ ಇವ್ರ ನಷ್ಟ ಭರಿಸ್ಬೇಕು.
ಈಗ ಈಗ ಬಂದ ಪಟಾಕಿ ಗನ್ನೆಲ್ಲ ತೊಗೊಂಡು ಖಂಡಿತ ಮೇಡಮ್.
ಆ ಖಂಡಿತದಲ್ಲಿ ಆ ಭಾಗವಾಗಿ ಏನು ನಡೆಯುತ್ತೆ ಅಂತ ನಂಗೆ ಮಾಹಿತಿ ಬೇಕು.
ಅದೊಂದು ಗುರುರಾಜ್ ಒಂದು ಫೋಟೋ ಹಾಕಿ ಒಂದು ಅರ್ಜಿ ಕೊಡಿ ಮೇಡಮ್.
ಇಲ್ಲ, ಅದು ಅರ್ಜಿ ತಮ್ಮ ಮೂಲಕನೇ
ಅದು ಎಂಡೋಸ್ಮೆಂಟ್ ಇದ್ರದ್ದು
ಇಲ್ಲ ಇಲ್ಲ, ಅರ್ಜಿ ಇಲ್ಲಿ ಕೇಳ್ರಿಲ್ಲ, ಅರ್ಜಿ
ಅಂತಂದ್ರೆ ಅದು.
ಎಂಡರ್ಸ್ಮೆಂಟ್
ಇದ್ರ ಎಂಡೋಸ್ಮೆಂಟ್
ಕೊಡೋ ಪ್ರಶ್ನೆ ಇಲ್ಲ.
ಇದೆ ಸರ್, ಇದೆ ಇದೆ, ಎಂಡರ್ಸ್ಮೆಂಟ್ ಇದೆ.
ಇದ್ರ ಎಂಡೋಸ್ಮೆಂಟ್ ಇದೆಯಲ್ಲ, ಅದ್ರದ್ದು ಅರಣ್ಯ ಸಮಿತಿದು ಅದೇ ಹಾಕಿ ಕೊಡಿ.
ಹಾಂ ಹಾಂ.
ಅಲ್ಲ ಅಲ್ಲ, ನನಗೆ ಇಲ್ಲಿ ಕೇಳ್ರಿಲ್ಲಿ, ನನಗೆ ಒಂದು ಮಾಹಿತಿ ಕೊಡ್ರಿ ಫಾರೆಸ್ಟ್ರೆ.
ಅದೇ ಅರಣ್ಯ ಸಮಿತಿ ಐತಿ, ಬಗರಕುಮಿಂದು ಅರ್ಜಿ ಕೊಡೋದು ಐತಿ, ಎರಡೂ ಅದಾವು ಸರ್.
ನಿಮ್ಮ ಮೇಲಾಧಿಕಾರಿಗಳು ತಿಳ್ಕೊಂಡು ನಂಗೆ ಈಗಲೇ ಮಾಹಿತಿ ಬೇಕು. ಏನು ಮಾನದಂಡ ಏನು ಅಂತ, ಯಾವ ರೀತಿ ಪರಿಹಾರ ನಿಗದಿ ಮಾಡಿದ್ದೀರಿ ಅಂತ ಇವಕ್ಕೆ ಸರ್ಕಾರ, ನಿಮ್ಮ ಇಲಾಖೆ ಯಾವ ರೀತಿ ಮಾನದಂಡ, ಯಾವ ಮಾನದಂಡದಲ್ಲಿ ಪರಿಹಾರ ನಿಗದಿ ಮಾಡಿದೆ ಅನ್ನೋದು ಬೇಕು. ಅದು ಬೇಕಾದ್ರೆ ನೀವು ಕೂಡ ಒಂದೊಂದು ಮರಕ್ಕೆ 50 ರೂಪಾಯಿ 100 ರೂಪಾಯಿ ಲೆಕ್ಕಕ್ಕೆಲ್ಲ ಇದ್ರೆ ತಗೊಂಡು ಬಿಸಾಕ್ ಹೋಗ್ತೀವಿ ನಾವು, ಇನ್ನೊಂದು 100 ರೂಪಾಯಿ ಜಾಸ್ತಿ ಸೇರ್ಸಿ ಕೊಡ್ತೀವಿ.
ಆ ಥರ ಯೋಚನೆ ಇಲ್ಲ ಸರ್ ಅವ್ರದ್ದು ಈಗ.